ಇದು ಓವರ್ ಸ್ಟ್ರೋಕ್ ಸರ್.
BP medication ತಗೊಂತಿದ್ದೀರಾ?
ಅಲ್ಲ, ಬಿಟ್ಬಿಡ್ತಾರೆ ಸರ್, ಬಿಟ್ಬಿಡ್ತಾರೆ.
ಇದು ನಿಮ್ಹಾನ್ಸ್ ರೆಫರ್ ಆಗಿತ್ತು. ನಿಮ್ಹಾನ್ಸ್
ಯಾವತ್ತು BP ಯಾವಾಗ వచ్చింದೆ?
ಎಷ್ಟು ವರ್ಷದಿಂದ ಇದೆ BP?
BP ಏನಿಲ್ಲ ಸರ್.
ಇರುತ್ತಮ್ಮ, ಗೊತ್ತಾಗಲ್ಲ.
ಬಂದಿದ್ದ ದಿನ ಡಯಾಸ್ಟೋಲಿಕ್ 120. ಇಲ್ಲಿಂದ ನಿಮ್ಹಾನ್ಸ್ ರೆಫರ್ ಆಗಿತ್ತು. ಶಿಡ್ಲಘಟ್ಟೆಯಿಂದ ಬಂದಿರೋ ಸರ್. ಇಲ್ಲಿಂದ ನಿಮ್ಹಾನ್ಸ್ ರೆಫರ್ ಆಗಿ ನಿಮ್ಹಾನ್ಸಿಂದ ಬಂದಿದೆ ಸರ್. ಇಲ್ಲಿ ಫಾಲೋ ಅಪ್ ಅಲ್ಲಿಂದ
ಸ್ಟೇಬಲ್ ಆಗ್ಬಿಟ್ಟು ನಮಗೆ ಕಳಿಸ್ಕೊಟ್ಬಿಡ್ತಾರೆ. ಅಲ್ಲಿ ಓವರ್ಲೋಡ್ ಆಗುತ್ತೆ.
ಅಲ್ಲಿನ ಫಾಲೋ ಅಪ್ ಬ್ಯಾಕ್ ಎಲ್ಲ ಮೆಡಿಕೇಶನ್ ಇಲ್ಲಿ ಕಂಟಿನ್ಯೂ ಆಗ್ತಿದೆ ಸರ್. RT feeding sir.
You can able to ಮಾತಾಡ್ಬೋದು.
ಹಾಂ ಸರ್, ಮಾತಾಡ್ಬೋದು ಸರ್, ಮಾತಾಡ್ಬೋದು.
చూడ ఇంటికి
SK depend ಆಗುತ್ತೆ, SP area.
ಮುಂದಿನ 20 ವರ್ಷ ನಾನೇ ಎಂಎಲ್ಎ, ನಂತರ ನನ್ನ ಮಗ ಎಂಎಲ್ಎ ಆಗಿ ಮುಂದುವರಿಯುತ್ತಾನೆಂದು ಚಿಕ್ಕಬಳ್ಳಾಪುರ ಶಾಸಕ ಪ್ರದೀಪ್ ಈಶ್ವರ್ ಭವಿಷ್ಯ ನುಡಿದಿದ್ದಾರೆ. ಅಮ್ಮ ಆಂಬ್ಯುಲೆನ್ಸ್ ಪ್ರಾರಂಭಿಸಿ ಒಂದು ವರ್ಷ ಮುಗಿದ ಬಳಿಕ ನಗರದ ಜಿಲ್ಲಾಸ್ಪತ್ರೆ ಬಳಿ ರೋಗಿಗಳ ಯೋಗಕ್ಷೇಮ ವಿಚಾರಿಸಿ ನಂತರ ಮಾಧ್ಯಮಗಳಿಗೆ ಹೇಳಿಕೆ ಕೊಟ್ಟ ಶಾಸಕ ಪ್ರದೀಪ್ ಈಶ್ವರ್ ಸ್ಫೋಟಕ ಭವಿಷ್ಯ ನುಡಿದಿದ್ದಾರೆ.
ಈ snake bite sir, WBCT abnormal ಇತ್ತು. ಆಂಟಿ ಸ್ನೇಕ್ ವೆನಮ್ ಹೋಗ್ತಿದೆ ಸರ್. 6 ಅವರ್ಲಿ WBCT ಎಲ್ಲ ಮಾಡ್ಕೊಂತಿದ್ವಿ. ಹಾಂ ಸರ್, ನಿನ್ನೆ ಬಂದಿರೋದು. ಇನ್ನು ಪ್ಲಾನ್ ಇಲ್ಲ ಸರ್. ನಿನ್ನೆ ಈಗ ನಿನ್ನೆ ಅಡ್ಮಿಷನ್ನು. WBCT ನೋಡ್ಕೊಂಡು.
ಚುನಾವಣೆಯ ನಂತರ ಭಾರೀ ನಿರಾಶೆಗೊಂಡ ಶಾಸಕ ಪ್ರದೀಪ್ ಈಶ್ವರ್ ಮುಂದಿನ ರಾಜಕೀಯ ಭವಿಷ್ಯದ ಬಗ್ಗೆ ಹೇಳಿಕೆಯನ್ನ ನೀಡಿದ್ದಾರೆ. ನಾನು ಕಷ್ಟದಲ್ಲಿ ಬೀದಿಯಿಂದ ಬೆಳೆದು ಬಂದಿದ್ದೇನೆ. ನನಗೆ ಹಣ ಸಂಪಾದನೆ ಮಾಡಬೇಕೆಂಬ ಆಸೆ ಇಲ್ಲ. ನಾನು ಬೀದಿ ಬದಿಗೆ ಹೋದ್ರೂ ಮತ್ತೆ ಬೆಳೆಯುತ್ತೇನೆ. ನನಗೆ ಕಷ್ಟಗಳು ಇಲ್ಲ. ನಾನು ಪಾಠ ಮಾಡಿ ದುಡಿಯುತ್ತೇನೆಂದು ಉತ್ತರಿಸಿದ್ದಾರೆ.
ಬೇರೆ ನಾನು ಕಷ್ಟದಲ್ಲಿ ಬೆಳೆದು ಬಂದಿದ್ದೀನಿ. ನಾನು ಬೀದಿಯಿಂದ ಎದ್ದು ಬಂದವನು. ನನಗೇನು ಸೇವಿಂಗ್ಸ್ ಮಾಡಬೇಕು, ಎತ್ತಿಡ್ಬೇಕು ಆಸೆ ಇಲ್ಲ. ನಾನು ಮತ್ತೆ ಬೀದಿ ಬದಿಗೆ ಹೋದ್ರು ಈ ಸಲ ಬೇಗ ಎದ್ದು ಬರ್ತೀನಿ. ನನಗೇನು ಪ್ರಾಬ್ಲಮ್ ಇಲ್ಲ. ನಾಳೆ ನಾನು ದುಡಿಯೋಕ್ಕೆ ಕಷ್ಟ ಆಗುತ್ತೆ ಅಂದರೆ ನೀವು ಸೇವ್ ಮಾಡಬೇಕು. ನಾನು ಚಾಕ್ ಪೀಸ್ ಹಿಡಿದ್ರೆ ದುಡಿತೀನಿ ಸರ್. ನಾನು ಪಾಠ ಮಾಡಿದ್ರೆ ದುಡಿತೀನಿ. ನನಗೆ ಆ ಶಕ್ತಿ ಇದೆ. ನಾನು ಇರೋದೆಲ್ಲ ಖರ್ಚು ಮಾಡ್ತೀನಿ. ನನಗೆ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಆಸ್ತಿ ಮಾಡಬೇಕು ಅನ್ನೋದಿಲ್ಲ. ನಾನು ಇರೋ ಅಷ್ಟು ದಿನ ಒಳ್ಳೇದು ಮಾಡ್ತೀನಿ. ಇವೆಲ್ಲ ಕಡಿಮೆ ಖರ್ಚು ಅನ್ಕೊಂಡಿದ್ದೀರಾ ಸರ್? ಕಡಿಮೆ ಖರ್ಚು ಅನ್ಕೊಂಡಿದ್ದೀರಾ?
ಸಾಕಷ್ಟು ಬರುತ್ತೆ.
ನಾನೊಂದು 10 40-60 ಸೈಟ್ ತೆಗಿತಿದ್ದೆ. ಒಂದು 10 40-60 ಸೈಟ್ ತೆಗಿತಿದ್ದೆ. ಇಲ್ಲ ಪೊಲಿಟಿಷಿಯನ್ಸ್ ಕಟ್ಟಂದ್ರೆ ಕಾಂಪ್ಲೆಕ್ಸ್ ಎಬ್ಸ್ಬೋದಾಗಿತ್ತು. ಅವೆಲ್ಲ ಏನಾಗಲ್ಲ. ಡೆಸ್ಟಿನಿ. ನಾವೆಲ್ಲ ದೈವ ನಿರ್ಣಯದಿಂದ MLAಗಳಾಗಿರೋ.
ಇದು ಎಷ್ಟು ವರ್ಷ ಇನ್ನೂ ಮುಂದುವರಿಯುತ್ತೆ ಸರ್?
ನಾನು 20 ವರ್ಷ MLA ಆಗಿರ್ತೀನಿ. ನಾನು ಮುಂದುವರಿಸ್ತೀನಿ. ನಂತರ ನನ್ನ ಮಗ MLA ಆಗ್ತಾನೆ, ಅವ್ನು ಮುಂದುವರಿಸ್ತಾನೆ.
ಇನ್ನು ನನಗೆ ಮಕ್ಕಳಿಗೆ ಮೊಮ್ಮಕ್ಕಳಿಂದ ಆಸ್ತಿ ಮಾಡಬೇಕೆಂದು ಆಸೆ ಇಲ್ಲ. ಇರುವ ಅಷ್ಟು ದಿನ ಜನರಿಗೆ ಒಳ್ಳೆಯದು ಮಾಡುತ್ತೇನೆ. ನಾನು ಆಸ್ತಿ ಮಾಡಬೇಕೆಂದ್ರೆ 10 ಸೈಟ್ಗಳನ್ನ ತೆಗೆಯುತ್ತಿದ್ದೆ. ಇಲ್ಲವಾದ್ರೆ ರಾಜಕೀಯ ನಾಯಕರಂತೆ ಕಾಂಪ್ಲೆಕ್ಸ್ ಕಟ್ಟಿಕೊಳ್ತಿದ್ದೆ. ಆದ್ರೆ ನನಗೆ ಅದರ ಬಗ್ಗೆ ಆಸಕ್ತಿ ಇಲ್ಲ ಎಂದು ಉತ್ತರಿಸಿದ್ದಾರೆ.
ಇನ್ನು ನಾನು ದೈವ ನಿರ್ಣಯದಿಂದ ಎಂಎಲ್ಎ ಆಗಿದ್ದೇನೆ. ನಾನು ಇನ್ನೂ 20 ವರ್ಷ ಎಂಎಲ್ಎ ಆಗಿ ಮುಂದುವರಿಯುತ್ತೇನೆ. ತದನಂತರ ನನ್ನ ಮಗ ಎಂಎಲ್ಎ ಆಗಿ ಮುಂದುವರಿಯುತ್ತಾನೆಂದು ಹೇಳಿಕೆ ನೀಡಿದ್ದಾರೆ.
ವರ್ಷ ನಾನು ಎಂಎಲ್ಎ ಆಗಿರ್ತೀನಿ, ಅದಾದ್ಮೇಲೆ ನನ್ನ ಮಗ ಆಗ್ತಾನೆ, ಅವ್ನು ಕಂಟಿನ್ಯೂ ಮಾಡ್ತಾನೆ. ನಾನು 20 ವರ್ಷ ಎಂಎಲ್ಎ ಆಗಿರ್ತೀನಿ, ನಾನು ಮುಂದುವರಿಸ್ತೀನಿ. ನಂತರ ನನ್ನ ಮಗ ಎಂಎಲ್ಎ ಆಗ್ತಾನೆ, ಅವ್ನು ಮುಂದುವರಿಸ್ತಾನೆ.